ಸ್ನೇಹಿತರೆ ನಮಸ್ಕಾರ. ಹಿಮಾಲಯ ಪರ್ವತಗಳು ಎಷ್ಟು ಸುಂದರವಾದ ರಮಣೀಯವಾದ ಪ್ರದೇಶವೋ ಅಷ್ಟೇ ರಹಸ್ಯಗಳನ್ನು ತನ್ನಲ್ಲಿ ಬಚ್ಚಿಟ್ಟುಕೊಂಡ ಪ್ರದೇಶ. ಅತ್ಯಂತ ಎತ್ತರವಾದ ಪರ್ವತಗಳಿರುವ ಪ್ರದೇಶವೆಂದು ಹಿಮಾಲಯಕ್ಕೆ ಒಂದು ಹೆಗ್ಗಳಿಕೆ ಇದೆ. ಭಾರತ, ಭೂಟಾನ್, ನೇಪಾಳಿಂದ ಶುರು ಮಾಡಿ ಆಫ್ಘಾನಿಸ್ತಾನದವರೆಗೂ ವ್ಯಾಪಕವಾಗಿ ವಿಸ್ತರಿಸಿದೆ ಹಿಮಾಲಯ ಪರ್ವತ ಶ್ರೇಣಿ. ಹಿಮಾಲಯಕ್ಕೆ ಅದೆಷ್ಟೋ ಜನ ಪರ್ಯಾಟಕರು ಹೋಗುತ್ತಿರುತ್ತಾರೆ. ಇನ್ನೆಷ್ಟೋ ಜನ ವಿಜ್ಞಾನಿಗಳು, ಪರ್ವತಾರೋಹಕರು ಹಿಮಾಲಯದ ಮೇಲೆ ಅದೆಷ್ಟೋ ಸಂಶೋಧನೆಗಳು ನಡೆಸುತ್ತಿರುತ್ತಾರೆ. ಆದರೂ ಹಿಮಾಲಯದ ಬಹುತೇಕ ಪ್ರಾಂತ್ಯಗಳು ರಹಸ್ಯವಾಗಿ ಉಳಿದಿದೆ. ಅಂಥ ಹಿಮಾಲಯ ರಹಸ್ಯಗಳ ಬಗ್ಗೆ ನಾವಿಂದು ಈ ಸಂಚಿಕೆಯಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ನಾನು ನಿಮ್ಮ Puneeth Sharman. Welcome to Friday Talks. Friday Talks with Puneeth Sharman. ಹಿಮಾಲಯಗಳು ತುಂಬಾ ಎತ್ತರವಾದ ಪರ್ವತಗಳಿಂದ, ಮಂಜಿನಿಂದ, ನದಿ ಸರೋವರಗಳಿಂದ ಕೂಡಿದ ಪ್ರದೇಶ. ಇಲ್ಲಿಗೆ ನಿತ್ಯ ಪರ್ಯಾಟಕರು ಬಂದು ಹೋಗುತ್ತಲೇ ಇರುತ್ತಾರೆ. ಬಹುತೇಕ ಮಂಜಿನಿಂದಲೇ ಕವಿದಿರುವ ಈ ಪ್ರದೇಶದ ಉಷ್ಣಗ್ರತೆ ಮೈನಸ್ ಹದಿನೆಂಟರಿಂದ ಮೈನಸ್ ಇಪ್ಪತ್ತೈದು ಡಿಗ್ರಿಗಳವರೆಗೆ ಇರುತ್ತದೆ. ನಮ್ಮಂಥ ಸಾಧಾರಣ ವ್ಯಕ್ತಿಗಳು ಇಂಥ ಹವಾಮಾನ ಪರಿಸ್ಥಿತಿಯಲ್ಲಿ ಹಿಮಾಲಯ ಪರ್ವತಾರೋಹಣ ಮಾಡುವುದೆಂದರೆ ಅದು ಸಾಹಸವೆಂದೇ ಹೇಳಬೇಕು. ಆದರೂ ಕೆಲವರು ಇಂಥ ಸಾಹಸಕ್ಕೆ ಕೈ ಹಾಕುತ್ತಾರೆ. ಇಲ್ಲಿನ ವಾತಾವರಣ, ಗಾಳಿ, ನೀರು ಎಲ್ಲವೂ ಸ್ವಚ್ಛವಾಗಿರುತ್ತದೆ. ಹಿಮಾಲಯಗಳನ್ನು ದೇವತೆಗಳ ನಿಲಯವಾಗಿ, ಪವಿತ್ರವಾದ ಆತ್ಮಗಳ ನಿಲಯವೆಂದು ಹೇಳುತ್ತಾರೆ. ಹಿಮಾಲಯಗಳಲ್ಲೇ ದುರ್ಭೇದ್ಯವಾದ ಅನೇಕ ಪ್ರದೇಶಗಳಿವೆ. ಅಲ್ಲಿ ಸಾಮಾನ್ಯರ ಪ್ರವೇಶವಾಗಲಿ, ಸಾಮಾನ್ಯರು ನಿವಾಸಿಸುವುದಾಗಲಿ ಅಸಂಭವ. ಈ ಪರ್ವತ ಶ್ರೇಣಿಗಳ ಮಧ್ಯೆ ದೇವತೆಗಳು ನಿವಾಸಿಸುತ್ತಾರೆ ಅನ್ನೋ ನಂಬಿಕೆ ಇದೆ. ಇಂದ್ರನು ಇಲ್ಲೇ ನಿವಾಸಿಸುತ್ತಾನೆ ಅನ್ನೋ ವಿಶ್ವಾಸ ಅಲ್ಲಿನ ಜನರಿಗಿದೆ. ಅಷ್ಟೇ ಅಲ್ಲ, ಪವಿತ್ರವಾದ ಆತ್ಮಗಳಿಗೂ ಈ ಪ್ರಾಂತ್ಯ ನಿವಾಸ ಸ್ಥಾನವೆಂದು ಹೇಳುತ್ತಾರೆ. ಇಂಥ ಪ್ರದೇಶವೇ ಉತ್ತರಾಖಂಡ್ನಲ್ಲೂ ಇದೆ. ಇಲ್ಲಿರುವ ಪವಿತ್ರ ಆತ್ಮಗಳೇ ಭೂಮಿಯನ್ನು ಕಾಪಾಡುತ್ತಿದೆ ಎಂದು ಅಲ್ಲಿನ ಸ್ಥಾನಿಕರ ನಂಬಿಕೆ. ಹಿಮಾಲಯವನ್ನು ಸ್ವರ್ಗಕ್ಕೆ ಹೋಲಿಸುತ್ತಾರೆ. ಸ್ವರ್ಗಕ್ಕೆ ಹೋಗಲು ಅಂದ್ರೆ ಮೋಕ್ಷ ಪ್ರಾಪ್ತಿಗೆ ಹಿಮಾಲಯವೇ ದಾರಿ ಎಂದು ಅದೆಷ್ಟೋ ಜನ ಆಧ್ಯಾತ್ಮಿಕ ಸಾಧಕರು ಭಾವಿಸುತ್ತಾರೆ. ಇತರ ಜಾಗಗಳಲ್ಲಿರುವವರಿಗಿಂತ ಹಿಮಾಲಯಗಳಲ್ಲಿ ಜೀವನ ಮಾಡುವವರ ಆಯುಷ್ಯು ಜಾಸ್ತಿ. ಕಾರಣ ಅಲ್ಲಿನ ಸ್ವಚ್ಛವಾದ ಗಾಳಿ ಹಾಗೂ ನೀರು. ಇಲ್ಲಿನ ಜನಕ್ಕೆ ಚರ್ಮರೋಗ ಹಾಗೂ ಕಣ್ಣಿಗೆ ಸಂಬಂಧಿಸಿದ ರೋಗಗಳು ಬರುವುದು ತುಂಬಾ ಕಮ್ಮಿ. ಹಿಮಾಲಯದ ಕೆಲವು ಪ್ರದೇಶಗಳಲ್ಲಿ ಕೆಲವು ತೀವ್ರ ಆರೋಗ್ಯ ಸಮಸ್ಯೆಗಳಿಗೆ ನೈಸರ್ಗಿಕ ಚಿಕಿತ್ಸೆಗಳು ಮಾಡುತ್ತಾರೆ. ಉತ್ತರಾಖಂಡ್, ಸಿಕ್ಕಿಂ, ಹಿಮಾಚಲ್ ಪ್ರದೇಶಗಳಲ್ಲಿ ಇಂಥ ನೈಸರ್ಗಿಕ ಆರೋಗ್ಯ ಕೇಂದ್ರಗಳು ಅದೆಷ್ಟೋ ಇದೆ. ಅನೇಕ ಮಂದಿ ಇಲ್ಲಿಗೆ ಬಂದು ತಮ್ಮ ಆರೋಗ್ಯ ಸಮಸ್ಯೆಗಳನ್ನು ಸರಿ ಮಾಡಿಕೊಂಡು ಹೋಗುತ್ತಾರೆ. ಹಿಮಾಲಯದಲ್ಲಿ ನಿವಾಸಿಸುವ ಪ್ರಜೆಗಳ ಜೀವನ ಪ್ರಮಾಣವು ಅಧಿಕವಾಗಿರುತ್ತದೆ. ಅನೇಕ ಋಷಿ ಮುನಿಗಳು ಇಲ್ಲಿಗೆ ಬಂದು ತಮ್ಮ ಯೋಗ ಸಾಧನೆಯನ್ನು ಮಾಡುತ್ತಾರೆ. ಅಲ್ಲಿನ ವಾತಾವರಣ ಅವರ ಸಾಧನೆಗೆ ಅನುಗುಣವಾಗಿರುತ್ತದೆ. ಕೆಲವು ಬಾರಿ ಮೈನಸ್ ಇಪ್ಪತ್ತು ಡಿಗ್ರಿ ಚಳಿಯಲ್ಲೂ ತೀವ್ರವಾದ ಯೋಗ ಸಾಧನೆ ಮಾಡುತ್ತಿರುತ್ತಾರೆ. ಅಷ್ಟಾದರೂ ಅವರಿಗೆ ಚಳಿ, ಹಸಿವು ಆಗದಿರುವುದು ಆಶ್ಚರ್ಯ. ಇಲ್ಲಿನ ಸ್ವಚ್ಛವಾದ ಗಾಳಿಗೆ, ನೀರಿಗೆ ರೋಗ ನಿರೋಧಕ ಶಕ್ತಿ ಇದೆ. ಇಲ್ಲಿ ಸಾಧನೆ ಮಾಡುವ ವ್ಯಕ್ತಿ ಎಲ್ಲ ರೋಗಗಳಿಂದಲೂ ದೂರವಾಗಿರುತ್ತಾನೆ. ಹಿಮಾಲಯದಲ್ಲಿ ಒಂದು ವಿಚಿತ್ರವಾದ, ಬಹಳ ಮಾರ್ಮಿಕವಾದ ಆಶ್ರಮವಿದೆ ಎಂದು ತುಂಬಾ ಜನ ನಂಬುತ್ತಾರೆ. ಅದನ್ನು ಕೆಲವರು ಸಿದ್ಧಾಶ್ರಮವೆಂದು, ಇನ್ನೂ ಕೆಲವರು ಜ್ಞಾನ ಗಂಗಾ ಮಠ ಎಂದು, ಇನ್ನೂ ಕೆಲವರು ಶಂಭಳಾ ನಗರವೆಂದು ಕರೆಯುತ್ತಾರೆ. ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಅಗೋಚರವಾಗಿರುವ ಈ ಆಶ್ರಮಕ್ಕೆ ಪ್ರವೇಶ ಸಾಮಾನ್ಯರಾದ ನಮ್ಮಿಂದ ಆಗುವುದಿಲ್ಲ. ಇಲ್ಲಿಗೆ ಹೋಗಬೇಕಾದರೆ ಅದೆಷ್ಟೋ ಜನ್ಮಗಳ ಸಾಧನೆ ಬೇಕು. ಸಿದ್ಧ ಪುರುಷರು, ಮಹಾ ತಪಸ್ವಿಗಳು, ಸಪ್ತ ಚಿರಂಜೀವಿಗಳು ಅಷ್ಟೇ ಅಲ್ಲ, ಕಲಿಯುಗದಲ್ಲಿ ಅವತಾರ ಸ್ವೀಕರಿಸುವ ಕಲ್ಕಿಯ ಜನನವು ಇದೇ ಶಂಭಳ ನಗರದಲ್ಲಿ ಆಗಲಿದೆ. ಈ ಸಿದ್ಧಾಶ್ರಮವನ್ನು ಹುಡುಕಲೆಂದು ಆಗಿನ ಕಾಲದಲ್ಲಿ ಹಿಟ್ಲರ್ ಕೂಡ ಪ್ರಯತ್ನ ಪಟ್ಟಿದ್ದ ಎಂಬ ಕಥನಗಳೂ ಇದೆ. ಆದರೆ ಇದರ ಪ್ರವೇಶ ಯಾರೆಂದರವರಿಗೆ ಸಾಧ್ಯವಾಗುವುದಿಲ್ಲ. ನಮ್ಮ ಸನಾತನ ಧಾರ್ಮಿಕ ಗ್ರಂಥಗಳಲ್ಲೂ ಇದರ ಪ್ರಸ್ತಾವನೆ ಇದೆ. ಶಂಭಳ ನಗರದಲ್ಲಿರುವ ಕಾಲಚಕ್ರಕ್ಕೂ ಭೌತಿಕ ಭೌಗೋಳಿಕ ವಾತಾವರಣಕ್ಕೂ ನಮ್ಮ ಭೂಲೋಕದ ಭೌತಿಕ ಭೌಗೋಳಿಕ ವಾತಾವರಣಕ್ಕೂ ಬಹಳ ವ್ಯತ್ಯಾಸವಿದೆ. ಶಂಭಳ ನಗರವಿರುವ ಫಿಸಿಕಲ್ ಡೈಮೆನ್ಷನ್ ಬೇರೆನೇ ಆಗಿದೆ. ಇನ್ನು ಹಿಮಾಲಯ ರಹಸ್ಯಗಳ ಬಗ್ಗೆ ಮಾತಾಡಬೇಕಾದರೆ ಚರ್ಚೆಗೆ ಬರುವ ಮತ್ತೊಂದು ವಿಷಯ ಅದು ಯತಿ, ಅಂದ್ರೆ ಮಂಜಿನ ಮನುಷ್ಯ. ಅನೇಕ ಮಂದಿ ಸ್ಥಾನಿಕರು, ಪರ್ಯಾಟಕರು ಈ ಎತ್ತರವಾದ ಮಂಜಿನ ಮನುಷ್ಯನನ್ನು ನೋಡಿದ್ದೇವೆ ಎಂದು ಹೇಳ್ತಾರೆ. ಆದರೆ ಯಾರ ಬಳಿಯೂ ನಿರ್ದಿಷ್ಟವಾದ ಸಾಕ್ಷ್ಯಾಧಾರಗಳಿಲ್ಲ. ಗಡಿ ಪ್ರದೇಶದಲ್ಲಿರುವ ಭಾರತದ ಸೈನಿಕರಲ್ಲೂ ಕೆಲವರು ಈ ಯತಿಯನ್ನು ನೋಡಿದ್ದಾರೆ ಎಂದು ಹೇಳಲಾಗ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಸೈನ್ಯ ವಿಶಾಲವಾದ ಮಂಜಿನಲ್ಲಿ ಈ ಕಾಲಿನ ಪಾದದ ಗುರುತುಗಳನ್ನು ಪತ್ತೆ ಮಾಡಿತ್ತು. ಸಾಮಾನ್ಯ ವ್ಯಕ್ತಿಗಿಂತ ಸುಮಾರು ಐದರಿಂದ ಆರು ಪಟ್ಟು ದೊಡ್ಡದಾಗಿತ್ತು ಆ ಪಾದದ ಗುರುತು. ಈ ಯತಿ ಎಂಬ ಜೀವಿಯ ಬಗ್ಗೆ ಚರ್ಚೆ ಇದೇನು ಮೊದಲ ಬಾರಿಗಲ್ಲ. ಇದು ಸುಮಾರು ಒಂಬೈನೂರು ವರ್ಷಗಳಿಂದಲೂ ಈ ಪ್ರಾಂತ್ಯದಲ್ಲಿದೆ. ನೇಪಾಲ್, ಟಿಬೆಟ್, ಲಡಾಖ್ ಪ್ರಾಂತ್ಯದಲ್ಲಿ ಈ ಯತಿಗೆ ಸಂಬಂಧಪಟ್ಟ ಸಾವಿರಾರು ಕಥೆಗಳು ಅಲ್ಲಿನ ಸ್ಥಾನಿಕರು ಹೇಳ್ತಾರೆ. ಯತಿ ಶರೀರದ ಮೇಲೆ ಭಾರೀ ಗಾತ್ರದ ಕೇಶಗಳಿರುತ್ತದೆ ಎಂದು, ಅದು ಎರಡು ಕಾಲಿನ ಮೇಲೆ ನಡೆಯುತ್ತಿರುತ್ತದೆ ಎಂದು, ಅದರ ನಿವಾಸ ಸ್ಥಳ ಗುಹೆಗಳೆಂದು, ಆಹಾರಕ್ಕೆ ಮಾತ್ರ ಅದು ಹೊರಗೆ ಬರುತ್ತದೆ ಎಂದು ಹೇಳ್ತಾರೆ. ಆದರೆ ಈ ಯತಿಯನ್ನು ಇದುವರೆಗೂ ಯಾರೂ ಹತ್ತಿರದಿಂದ ನೋಡಿದವರು ಇಲ್ಲ. ಇದರ ಅಸ್ತಿತ್ವದ ಬಗ್ಗೆ ಸರಿಯಾದ ಸಾಕ್ಷ್ಯಾಧಾರಗಳು ಇಲ್ಲ. ಆದರೆ ಇದರ ಅಸ್ತಿತ್ವವನ್ನು ನಂಬುವವರು ಇದರ ನಿವಾಸ ಸ್ಥಾನ ಮಾತ್ರ ಹಿಮಾಲಯಗಳೆಂದೇ ಹೇಳುತ್ತಾರೆ. ಈ ಭೂಮಿಯ ಮೇಲೆ ಹಿಮಾಲಯದ ಪ್ರಭಾವ ಬಹಳ ಜಾಸ್ತಿ ಎಂದು ಹೇಳಬೇಕು. ಹಿಮಾಲಯದ ಮೇಲೆ ಯಾವುದೇ ಪ್ರತಿಕೂಲ ಪ್ರಭಾವವಾದರೂ ಅದರ ಪರಿಣಾಮ ಅನೇಕ ದೇಶಗಳ ಮೇಲಿರುತ್ತದೆ. ಪ್ರಾಚೀನ ಕಾಲದಿಂದಲೂ ಈ ಪ್ರಾಂತ್ಯ ದೇವತೆಗಳ ನಿಲಯ. ಕೈಲಾಸಗಿರಿ, ಮಾನಸ ಸರೋವರ, ಅಮರನಾಥ್, ಕೇದಾರನಾಥ್, ಬದ್ರಿನಾಥ್ನಂತಹ ಆಲಯಗಳು ಇರುವುದು ಇಲ್ಲೇ. ಈ ಆಲಯಗಳಿಗೆ ಬರುವ ಭಕ್ತರ ಸಂಖ್ಯೆ ದಿನೇ ದಿನೇ ಗಣನೀಯವಾಗಿ ಜಾಸ್ತಿಯಾಗುತ್ತಿದೆ. ಹೀಗೆ ಜಾಸ್ತಿಯಾಗುತ್ತಿರುವ ಭಕ್ತರ ಸಂಖ್ಯೆಯಿಂದ ಹಿಮಾಲಯದ ಮೇಲೆ ಒತ್ತಡ ಜಾಸ್ತಿಯಾಗುತ್ತಿದೆ. ಈ ಆಲಯಗಳ ಸುತ್ತಲೂ ಹೋಟೆಲ್ಗಳು, ಮಳಿಗೆಗಳು ಜಾಸ್ತಿಯಾಗುತ್ತಾ ಈ ಪ್ರಾಂತ್ಯದಲ್ಲಿ ಜನಸಂಖ್ಯೆಯು ಜಾಸ್ತಿಯಾಯಿತು. ಇದರಿಂದ ಹಿಮಪಾತಗಳು, ನೀರಿನ ಮಟ್ಟ ಜಾಸ್ತಿಯಾಗುವಂಥ ಅನೇಕ ಪ್ರಕೃತಿ ವಿಧ್ವಂಸಗಳು ತಲೆ ಎತ್ತುತ್ತಿದೆ. ಇದರ ಜೊತೆಗೆ ಅನೇಕ ಪರ್ಯಾಟಕರು ಪ್ಲಾಸ್ಟಿಕ್ನಂತಹ ಅನೇಕ ವಸ್ತುಗಳಿಂದ ಅಲ್ಲಿನ ವಾತಾವರಣವನ್ನು ಹಾಗೂ ನೀರನ್ನು ಹಾಳು ಮಾಡುತ್ತಿದ್ದಾರೆ. ಇದರ ಪರಿಣಾಮ ಉತ್ತರಾಖಂಡಲ್ಲಿ ಕೆಲವೇ ವರ್ಷಗಳ ಹಿಂದೆಯಾದ ಪ್ರಕೃತಿ ವಿಪತ್ತಿನಲ್ಲಿ ಎಷ್ಟು ಜನ ಕಣ್ಣೆದುರೇ ಮೃತರಾದರು ಎಂದು ನೀವೆಲ್ಲ ನೋಡಿದ್ದೀರಿ. ಇಷ್ಟಾದರೂ ಈ ಮನುಷ್ಯರಲ್ಲಿ ಯಾವುದೇ ಬದಲಾವಣೆಯಾಗಲಿಲ್ಲ. ಪ್ರತಿ ವರ್ಷ ಈ ಸಾಮಾಜಿಕ ಜಾಲತಾಣದ ಹುಚ್ಚು ಪ್ರಭಾವದಿಂದ ಈ ಪ್ರದೇಶಗಳಿಗೆ ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಇದು ಹಿಮಾಲಯದ ಮೇಲೆ ಇನ್ನಿಲ್ಲದ ಭಾರಿ ಪರಿಣಾಮವೇ ಬೀರುತ್ತಿದೆ. ಹಿಮಾಲಯವೇನಾದರೂ ತನ್ನ ಅಸ್ತಿತ್ವ ಕಳೆದುಕೊಂಡರೆ ಪ್ರಪಂಚದ ಅನೇಕ ದೇಶಗಳು ಅಂತರ್ಧಾನವಾಗಿ ಬಿಡುತ್ತದೆ. ಭಾರತ ದೇಶಕ್ಕೂ ಅದೇ ಗತಿ. ಈ ಪ್ರಮಾದವನ್ನು ಗುರುತಿಸಿ ಸರಿಯಾದ ಕ್ರಮ ಕೈಗೊಂಡಿಲ್ಲವೆಂದರೆ ಅನೇಕ ವಿಪತ್ಕರ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ. ಇದೆಲ್ಲ ಒಂದು ಕಡೆಯಾದರೆ ಹಿಮಾಲಯದ ಕೆಲವು ಪ್ರದೇಶಗಳಲ್ಲಿ ಗ್ರಹಾಂತರ ವಾಸಿಗಳ ಸಂಚಾರವೂ ಇದೆ ಎಂಬ ಊಹಾಪೋಹಗಳಿವೆ. ಲಡಾಖ್ನ ಕೋನ್ಕಾ ಲಾ ಅನ್ನೋ ಪ್ರದೇಶದಲ್ಲಿ ಕೇವಲ ಸೈನಿಕರೇ ಇರುತ್ತಾರೆ. ಅಲ್ಲಿನ ಸೈನಿಕರು ಆಕಾಶದಲ್ಲಿ ವಿಚಿತ್ರವಾದ ವಸ್ತುಗಳು ಹಾರಾಡುವುದು ಅನೇಕ ಬಾರಿ ನೋಡಿದ್ದಾರೆ. ಅದರ ಆಕಾರ ಯುಎಫ್ಒಗಳ ಥರಾನೇ ಇರುತ್ತದೆ ಎಂಬುದು ಅವರ ಮಾತು. ಕೋನ್ಕಾ ಲಾ ಪ್ರಾಂತ್ಯದಲ್ಲಿ ಗ್ರಹಾಂತರ ವಾಸಿಗಳ ಸ್ಥಾವರವಿದೆ ಎಂದು ಅಲ್ಲಿನ ಸ್ಥಾನಿಕರ ನಂಬಿಕೆ. ಈ ಏಲಿಯನ್ಸ್ ಕೆಲವೇ ಕ್ಷಣಗಳಲ್ಲಿ ಕಾಣಿಸಿಕೊಂಡು ಮಾಯವಾಗುತ್ತಿದೆ ಎಂದು ಹೇಳುತ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೈನಾ ದೇಶಗಳ ಮಧ್ಯೆ ಯುದ್ಧವಾದ ಮೇಲೆ ಎರಡೂ ದೇಶಗಳ ಮಧ್ಯೆ ಒಂದು ಒಪ್ಪಂದವಾಗಿದೆ. ಈ ಪ್ರಾಂತ್ಯದಲ್ಲಿ ಎರಡೂ ದೇಶದ ಸೈನಿಕರ ಪ್ರವೇಶವನ್ನು ನಿಷೇಧಿಸಲಾಗಿದೆ. ಚೈನಾ ದೂರದಿಂದಲೇ ಈ ಪ್ರಾಂತ್ಯವನ್ನು ನಿಘಾ ನೇತ್ರಗಳಿಂದ ಗಮನಿಸುತ್ತಿರುತ್ತದೆ. ಇಲ್ಲಿಗೆ ಸಾಮಾನ್ಯ ಮನುಷ್ಯರ ಪ್ರವೇಶ ಅಸಾಧ್ಯ. ಇದೇ ಕಾರಣಕ್ಕೆ ಗ್ರಹಾಂತರ ವಾಸಿಗಳ ಸಂಚಾರಕ್ಕೆ ಯೋಗ್ಯವಾಗಿದೆ ಎಂಬ ಸಂಶಯವೂ ಇದೆ. ಈ ಗ್ರಹಾಂತರ ವಾಸಿಗಳ ರಹಸ್ಯವನ್ನು ಇದುವರೆಗೂ ಯಾರೂ ಸಾಕ್ಷ್ಯಾಧಾರಗಳ ಜೊತೆ ನಿರೂಪಿಸಲಿಲ್ಲ. ಆದರೂ ಅದೆಷ್ಟೋ ನಿಗೂಢಗಳನ್ನು, ರಹಸ್ಯಗಳನ್ನು ತನ್ನಲ್ಲಿ ಬಚ್ಚಿಟ್ಟುಕೊಂಡಿದೆ ಹಿಮಾಲಯ ಪರ್ವತಗಳು. ಇನ್ನು ಹಿಮಾಲಯದ ಅರಣ್ಯಗಳಿಗೆ ಬಂದರೆ ಇಲ್ಲಿ ಅನೇಕ ಜಾತಿಯ ಗಿಡಗಳು, ಮರಗಳು ಇದೆ. ಪ್ರಾಚೀನ ಕಾಲದಲ್ಲಿ ಅನೇಕ ರೀತಿಯ ರೋಗಗಳ ಚಿಕಿತ್ಸೆಗೆಂದು ಗಿಡ ಮೂಲಿಕೆಗಳ ಮೇಲೆ ಆಧಾರ ಪಡುತ್ತಿದ್ದರು. ರಾಮ ರಾವಣ ಯುದ್ಧದಲ್ಲಿ ಲಕ್ಷ್ಮಣನಿಗೆ ಗಾಯವಾಗಿ ಪ್ರಜ್ಞೆ ಕಳೆದುಕೊಂಡಾಗ ಸಂಜೀವಿನಿ ಮೂಲಿಕೆ ಬೇಕಾಯಿತು. ಆಗ ಹನುಮಂತ ಹಿಮಾಲಯದಿಂದಲೇ ಆ ಸಂಜೀವಿನಿ ಪರ್ವತ ತಂದನೆಂಬುದು ನಮಗೆಲ್ಲ ತಿಳಿದ ವಿಷಯವೇ. ಕೇವಲ ಸಂಜೀವಿನಿಯಂಥ ದಿವ್ಯ ಔಷಧಗಳೇ ಅಲ್ಲ, ಅದಕ್ಕಿನ್ನ ಹೆಚ್ಚು ಪರಿಣಾಮಕಾರಿ ಗಿಡ ಮೂಲಿಕೆಗಳು ಹಿಮಾಲಯಗಳಲ್ಲಿ ಲಭ್ಯವಿದೆ. ಕ್ಯಾನ್ಸರ್ನಂಥ ರೋಗಕ್ಕೂ ಇಲ್ಲಿ ಔಷಧವಿದೆ. ಆದರೆ ಈಗ ಈ ಗಿಡ ಮೂಲಿಕೆಗಳನ್ನು ಕಂಡುಹಿಡಿಯುವುದು, ಹುಡುಕುವುದು ಸಾಮಾನ್ಯರಾದ ನಮ್ಮಿಂದ ಸಾಧ್ಯವಾಗದ ಮಾತು. ಇಲ್ಲಿ ಅರಳುವ ಹೂವಿಗೂ ಅದೆಷ್ಟೋ ಔಷಧ ಗುಣಗಳಿರುತ್ತವೆ. ಪ್ರಾಚೀನ ಕಾಲದಲ್ಲಿ ಮುನಿಗಳು, ಋಷಿಗಳು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಇಂಥ ಔಷಧ ಗುಣಗಳಿರುವ ಗಿಡ ಮೂಲಿಕೆಗಳ ಅನ್ವೇಷಣೆಯಲ್ಲಿ ತೊಡಗುತ್ತಿದ್ದರು ಹಾಗೂ ಅದರ ಬಗ್ಗೆ ತಮ್ಮ ಗ್ರಂಥಗಳಲ್ಲಿ ನಮೂದಿಸುತ್ತಿದ್ದರು. ಹಿಮಾಲಯದಲ್ಲಿ ಮನುಷ್ಯನಿಗೆ ಸಾವಿಂಬುದೇ ಬಾರದಂತಿರುವ ಗಿಡ ಮೂಲಿಕೆಗಳು ಇವೆ ಎಂದು ಈಗಲೂ ನಂಬುವ ಜನರಿದ್ದಾರೆ. ಆದರೆ ಈಗಿನ ಕಾಲಘಟ್ಟದಲ್ಲಿ ಅದನ್ನು ಕಂಡುಹಿಡಿಯುವುದು ಅಸಾಧ್ಯದ ಮಾತು. ಹಿಮಾಲಯದಲ್ಲಿ ನಾರಿಲತವೆಂಬ ಇಪ್ಪತ್ತು ವರ್ಷಗಳಿಗೊಂದು ಬಾರಿ ವಿಕಸಿಸುವ ಹೂವೊಂದಿದೆ. ಅದು ನೋಡುವುದಕ್ಕೂ ಒಂದು ಪುಟ್ಟ ಬಾಲಕಿಯ ರೂಪದಲ್ಲೇ ಇರುತ್ತದೆ. ಇದರ ಜೊತೆ ಹನುಮಂತನ ಮುಖದಂತೆ ಕಾಣುವ ಇನ್ನೊಂದು ಹೂವು ಇಲ್ಲಿ ನಾವು ಕಾಣಬಹುದು. ಹೀಗೆ ಅನೇಕ ನಿಗೂಢ ರಹಸ್ಯಗಳಿರುವ ಪ್ರದೇಶವೇ ನಮ್ಮ ಹಿಮಾಲಯಗಳು. ಸ್ನೇಹಿತರೆ, ಇದು ಇವತ್ತಿನ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ನಮ್ಮ Fridaytalks kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದ. ಜೈ ಶ್ರೀರಾಮ್.